Hi, good morning, welcome back to my channel. Friday morning ತಿಂಡಿ ಎಲ್ಲ ಮುಗೀತು. ಮಗ ಹೊರಟ, ದೊಡ್ಡವನು ಕಾಲೇಜ್ಗೆ ಹೋಗ್ತಾ ಇದ್ದಾನೆ ನೋಡಿ. ಚಿಕ್ಕವನು ಹೊರಡ್ತಾ ಇದ್ದಾನೆ, ಇವತ್ತು ಬೇಗ ಹೋಗ್ಬೇಕಂತ. ಅವನಿಗೆ ಸ್ಪೋರ್ಟ್ಸ್ ಇದೆಯಂತೆ. ನೀವು ನಿಮ್ಮದೆಲ್ಲ ಏನು ತಿಂಡಿ? ನನಗೆ ಚಪಾತಿ ಮಾಡಿದ್ದೆ ಇವತ್ತು. ಬಾಕ್ಸಿಗೆ ಆಲೂ ಪಲಾವ್ ಮತ್ತು ಚಟ್ನಿ ಮಾಡಿದ್ದೆ. ಸೊ ಇವನು ಕೂಡ ಬೇಗ ಹೋಗ್ತಾ ಇದ್ದಾನೆ, ಅವ್ನಿಗೆ ಸ್ಪೋರ್ಟ್ಸ್ ಇದೆಯಂತೆ ಇವತ್ತು. ಸೊ ಹಾಗಾಗಿ ಬೇಗ ಹೊರಟ ಇವತ್ತು, ಇಲ್ಲಾಂದರೆ 9:15 ಹೋಗ್ತಾನೆ. ಇನ್ನು ಹೋದ್ಮೇಲೆಲ್ಲ ಕೆಲಸ ಮಾಡಬೇಕು. ಫ್ರೈಡೇ ಅಲ್ವಾ, ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ ಇವತ್ತು. ಇವತ್ತು ಇವನು ಬರೋದು ಲೇಟ್ ಆಗುತ್ತೆ, ಹೊರಟ. ಸೊ ಅವ್ನು ಹೋದ ನಂತರ ನನಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಳೋದಿತ್ತು. ತರಕಾರಿ ತೊಗೊಂಡು ಚಿಕನ್ ತೊಗೊಂಡು ಬರೋಣ ಅಂಥೇಳಿ ಹೊರಟೆ. ಇಲ್ಲೇ ಮಾರ್ಕೆಟ್ ಮನೆ ಹತ್ರನೇ. ಸೊ ಹೋಗಿ ಸ್ವಲ್ಪ ವಾಕ್ ಹೋಗಿ ತೊಗೊಂಡು ಬರ್ತಾಯಿದ್ದೀನಿ. ಈಗಾಗಲೇ 11 o'clock ಆಯಿತು. ಹೊಸ ವರ್ಷದಲ್ಲಿ ಇನ್ನೊಂದು ಸಂತೋಷದ ವಿಷಯ ನಮ್ಮ ಮನೇಲಿ ಏನು ಅಂದರೆ, ಇವತ್ತು ನನ್ನ ತಮ್ಮಂಗೊಂದು ಚಿಕ್ಕ ಪಾಪು, ನಮ್ಮ ಫ್ಯಾಮಿಲಿಗೆ ಒಂದು ಹೊಸ ಮೆಂಬರ್ ಬಂದಿದೆ. ಸೊ ನಾವು ತುಂಬ ಸಂತೋಷ, ತುಂಬ ಖುಷಿಯಾಗಿದ್ದೀವಿ ಇವತ್ತು. So happy. ಮನೆಗೆ ಬಂದು ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಚಾಪ್ ಮಾಡ್ತಾಯಿದ್ದೀನಿ. ಕರಿ ಲೀವ್ಸ್ ಹಾಕಿದ್ದೀನಿ ಅದಕ್ಕೆ. ಈ ರೆಸಿಪಿನ ನೋಡಿ ಟ್ರೈ ಮಾಡಿ ಆಯಿತಾ. ಚಾಪ್ ಮಾಡೋದು ಬೇರೆ, ಮತ್ತು ಇದು ಗ್ರೈಂಡ್ ಮಾಡ್ತೀವಲ್ವ, ಅದು ತುಂಬ ಸ್ಮೂತ್ ಆಗುತ್ತೆ. ಚಾಪ್ ಮಾಡಿದ್ರೆ ಇದು ಸ್ವಲ್ಪ ತರ್ತರಿಯಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಚಾಪ್ ಮಾಡ್ಕೊಳ್ಳಿ. ಮತ್ತು ಟೊಮಾಟೊ ಕೂಡ ಚಾಪ್ ಮಾಡ್ಕೋತೀನಿ. ಈ ಚಾಪರ್ ತೊಗೊಂಡು ನಾನು ಕಮ್ಮಿ ಅಂದರೆ ಒಂದು 3 ವರ್ಷ ಆಯಿತು. ಇದ್ರ ಜೊತೆ ತೊಗೊಂಡವ್ರದ್ದೆಲ್ಲ ಮುರಿದೋಗಿದೆಯಂತೆ. ಬಟ್ ನನ್ನ ಹತ್ರ ಯಾವ ವಸ್ತುನೂ ಹಾಳಾಗಲ್ಲ. ಸೊ ನಾನು ಅಷ್ಟು ಕೇರಾಗಿ ತೊಳೆಯೋದಾಗಲಿ ಮಾಡೋದಾಗಲಿ, ಹಾಗೆ ಬಟ್ಟೆ ಆಗಲಿ, ಪ್ರತಿಯೊಂದು ವಸ್ತು ಕೂಡ ನನ್ನ ಹತ್ರ ಹಾಳಾಗೋದು ತುಂಬಾ ಕಮ್ಮಿ. ಸೊ ಈಗ ಕಡಾಯಿ ಇಟ್ಟೆ, ಆಯಿಲ್ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗುತ್ತೆ ಇದು ರೆಸಿಪಿ, ನೋಡ್ಕೊಳ್ಳಿ. ಬೇಗ ಕೂಡ ಆಗುತ್ತೆ. ಆಯಿಲ್ ಚಿಕನಿಗೆ ನಾನು ಸ್ವಲ್ಪ ಕಮ್ಮಿನೇ ಹಾಕ್ತೀನಿ, ಯಾಕೆಂದರೆ ಆಯಿಲ್ ಬಿಡುತ್ತೆ ಚಿಕನ್ನು. ಸೊ ಇಲ್ಲಿ ಸಾಲಿಡ್ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ನನಗೆ ಪುಡಿ ಮಾಡಿ ಹಾಕಿದ್ರೂ ಅಷ್ಟು ಇಷ್ಟ ಆಗಲ್ಲ. ಸಾಲಿಡ್ ಅಂದರೆ ಸ್ವಲ್ಪನೇ ಹಾಕೋದು, ಜಾಸ್ತಿನೂ ಹಾಕೋಕ್ಕೋಗಲ್ಲ, ಯಾಕೆಂದರೆ ನನಗೆ ಬಾಯಿಗೆ ಸಿಗಬಾರ್ದು ತುಂಬ. ಸೊ ಇಲ್ಲಿ ಪೆಪ್ಪರು ಪೌಡರು 2 ಸ್ಪೂನ್ ಹಾಕಿದ್ದೀನಿ, 2 ಅಥವಾ 3 ಸ್ಪೂನ್ ಹಾಕ್ಕೋಬೋದು. ಅದು ಸ್ವಲ್ಪ ಫ್ರೈ ಆದ ನಂತರ ಆನಿಯನ್ ಹಾಕ್ಕೊಳ್ಳಿ ಆಯಿತಾ, ಸ್ಮೆಲ್ ಬರಬೇಕು, ನಂತರ ಹಾಕ್ಕೊಳ್ಳಿ. ಸೊ ಈಗ ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗರಂ ಮಸಾಲೆ ಇದೆಯಲ್ವಾ, ನನಗೆ ತುಂಬಾ ಸ್ಮೆಲ್ ತುಂಬ ಇಷ್ಟ ಆಗಲ್ಲ. ಎಷ್ಟು ಕಮ್ಮಿ ಹಾಕ್ತೀನೋ ಅಷ್ಟೇ ಇಷ್ಟ, ಬಟ್ ಹೆಸರಿಗೋಸ್ಕರ ಹಾಕ್ತೀನಿ ಅಷ್ಟೇ ನಾನು. ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದ ನಂತರ ಈಗ ಸಾಲ್ಟ್ ಹಾಕ್ಕೊಳ್ಳಿ. ಸಾಲ್ಟ್ ಹಾಕಿ ಫಸ್ಟಿಗೆ ಸಾಲ್ಟ್ ಹಾಕೋದ್ರೆ ಬೇಗನೆ ಫ್ರೈ ಆಗುತ್ತೆ. ಸೊ ನನಗೆ ಮರ್ತೋಗಿತ್ತು, ಈಗ ಫ್ರೈ ಮಾಡ್ತಾಯಿದ್ದೀನಿ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದೆರಡು ಸ್ಪೂನ್ ಹಾಕೋತೀನಿ. ಹಾಕಿ ಫ್ರೈ ಮಾಡ್ಕೋತೀನಿ. ಅದನ್ನು ಕೂಡ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ.
ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ turmeric powder, red chilli powder ಮತ್ತು coriander powder, basic masala add ಮಾಡಿಕೊಂಡೆ. ಇದು ಕೂಡ ಚೆನ್ನಾಗಿ ಫ್ರೈ ಆಗಲಿ ಒಂದು 2-3 ನಿಮಿಷ. ಕೆಂಪು ಕೆಂಪಾಗ್ತಾ ಬರಬೇಕಾದ್ರೆ ಆಮೇಲೆ ನಾವು ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಕೆಂಪಾಯ್ತು ಈಗ. ಈಗ ಸಾರಿ, ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ಟೊಮಾಟೊ ಚೆನ್ನಾಗಿ ಬೇಯಲಿ. ಟೊಮೊಟೊ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಲಿಡ್ ಮುಚ್ಚಿ ಇಟ್ಬಿಡಿ. ಯಾಕೆ ಅಂದರೆ ಬೇಯಲಿ ಚೆನ್ನಾಗಿ, ಅದ್ರ ನೀರು ಬಿಡಲಿ ಎಣ್ಣೆ ಜೊತೆಯಲ್ಲಿ. ಸೊ ಈಗ ಒಂದು ತೆಂಗಿನಕಾಯಿನ ಹೊಡ್ಕೋತಾ ಇದ್ದೀನಿ. ಚಿಕ್ಕ ತೆಂಗಿನಕಾಯಿ ತುಂಬ ಸ್ವೀಟ್ ಇತ್ತಾಯ್ತಾ, ಇದ್ರ ನೀರು ನಂಗೆ ತುಂಬ ಇಷ್ಟ. ನಾನು ಎಷ್ಟೇ ಸಪ್ಪೆ ಇರಲಿ ಇದ್ರ ನೀರು ತುಂಬ ಇಷ್ಟ ನನಗೆ, ನಾನು ಕುಡಿತೀನಿ. ಸೊ ಚಿಕ್ಕದು ತುಂಬ ಚೆನ್ನಾಗಿತ್ತು, ತುಂಬ ದಪ್ಪವಾಗೂ ಕೂಡ ಇತ್ತು. ಈಗ ನೋಡಿ ಚೆನ್ನಾಗಿ ಬೆಂದಿದೆ ಎಣ್ಣೆಯಲ್ಲೇ, ತುಂಬ ಚೆನ್ನಾಗಿ ಟೊಮೊಟೊ ಬೆಂದಿದೆ. ಟೊಮೊಟೊ ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಟೇಸ್ಟ್ ಇರುತ್ತೆ. ಹುಳಿ ಟೊಮೊಟೊ ಹಾಕಿರೋದು ನಾನು 2-3. ಈಗ ಚಿಕನ್ ಆ್ಯಡ್ ಮಾಡ್ಕೋತೀನಿ. ಚಿಕನ್ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯೋಕ್ಕೆ, ಅಂದರೆ ನೀರು ಗೀರು ಹಾಕದೆ ಬೇಯೋಕ್ಕೆ ಇಡಬೇಕು. ನೀರು ಹಾಕಿದ್ರೆ ಏನು ಗೊತ್ತಾ, ಸಾರು ಬೇರೆ ಚಿಕನ್ ಬೇರೆ ಆಗಿರುತ್ತೆ, ವೈಟ್ ವೈಟ್ ಆಗಿರುತ್ತೆ ಚಿಕನ್ನು. ಸೊ ಇದು ಮಸಾಲೆ ಚೆನ್ನಾಗಿ ಹಿಡಿಸುತ್ತೆ. ಇದನ್ನು ಮಸಾಲೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಒಂದು 5-6 ನಿಮಿಷ ಬೇಯಬೇಕು. 5-6 ನಿಮಿಷ ಅಲ್ಲ, ಒಂದು 10 ನಿಮಿಷನೇ ಬೇಯಲಿ. ಚೆನ್ನಾಗಿ ಬೆಂದ ನಂತರ ಚೆನ್ನಾಗಿ ಉಪ್ಪು ಹುಳಿ ಖಾರ ಹಿಡ್ದಿರುತ್ತೆ ನೋಡಿ ಹೆಂಗಿದೆ ಕಲರು. ಸೊ ಈಗ ತೆಂಗಿನಕಾಯ್ದು ಫಸ್ಟಿನ ಹಾಲು ಅಂದರೆ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ತೆಂಗಿನಕಾಯಿ ಫಸ್ಟಿನ ಹಾಲು ಮತ್ತೆ ಮತ್ತೆ ತೆಗೆದು ಹಿಂಡಬೇಡಿ. ಒಂದನೇ ಹಾಲನ್ನ ಇದಕ್ಕೆ ಆ್ಯಡ್ ಮಾಡಿ. ತುಂಬಾ ನೀರು ಕೂಡ ಮಾಡಬೇಡಿ, ತುಂಬ ಟೇಸ್ಟ್ ಆಗುತ್ತೆ. ಸೊ ಇದ್ರ ಟೇಸ್ಟೇ ಚೇಂಜ್ ಇರುತ್ತೆ. ಸೊ ಮೊದಲನೇ ಹಾಲನ್ನ ಹಾಕಿ, ಮತ್ತಿರೋದು ನೀರು ನೀರಾಗ್ತಾ ಹೋಗುತ್ತೆ. ಸೊ ಈಗ ತುಂಬ ಟೇಸ್ಟ್ ಆಗುತ್ತೆ. ಸೊ ಈಗ ಮುಚ್ಚಿಟ್ಬಿಡಿ, ಚೆನ್ನಾಗಿ ಕುದಿ ಬರೋವರೆಗೂ. ಬೆಂದಿದೆ ತಾನೇ, ಈಗ ಚೆನ್ನಾಗಿ ಕುದಿ ಬಂತು ನೋಡಿ. ಒಂದು ಹಸಿರು ಮೆಣಸಿನ್ಕಾಯಿ ಉದ್ದದ್ದು ತೊಗೊಂಡು ಚೆನ್ನಾಗಿ ಚೀರು ಚೀರಾಗಿ ಕಟ್ ಮಾಡಿ, ಉದ್ದುದ್ದಕ್ಕೆ ಕಟ್ ಮಾಡಿ ಇದನ್ನು ಲಾಸ್ಟ್ ಗಾರ್ನಿಷಿಗೆ ಆ್ಯಡ್ ಮಾಡಿ. ನಂತರ ಕಾರಿಯಾಂಡರ್ ಲೀವ್ಸ್ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿ ಮುಚ್ಚಿಟ್ಟು ಆಫ್ ಮಾಡಿಬಿಡಿ ಸ್ಟವ್ನ. ತುಂಬಾ ಟೇಸ್ಟ್ ಆಗುತ್ತೆ ಇದು. ಎಲ್ಲ ಯಾವತ್ತೂ ಹೇಳೋ ಹಾಗಲ್ಲ, ಇದೂ ಕೂಡ ತುಂಬ ಟೇಸ್ಟ್ ಆಗುತ್ತೆ. ನಾವು ಯಾವುದು ಅಷ್ಟೇ ಚೇಂಜ್ ಚೇಂಜಾಗಿ ಮಾಡಿದ್ರೆ ಅದರದ್ದೇ ಆದ ಒಂದು ಟೇಸ್ಟ್ ಇರುತ್ತೆ. ಇದು ಕೂಡ ತೆಂಗಿನ ಹಾಲು, ಅದು ಒಂದನೇ ಹಾಲಲ್ಲಿ ಮಾಡಿರೋದ್ರಿಂದ, ತುಂಬಾ ನೀರು ಹಾಕದೇ ಇರೋದ್ರಿಂದ ಇದ್ರದ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಘೀ ರೈಸು ತುಂಬಾ ಟೇಸ್ಟ್ ಆಗುತ್ತೆ. ಸೊ ನಾನಿವತ್ತು ಘೀ ರೈಸ್ ಮತ್ತು chicken curry, coconut milk ಹಾಕಿರೋ chiken ಕರಿ ಮಾಡಿದ್ದೀನಿ. ಸೊ ಮನೆ ಕೆಲಸ ಎಲ್ಲ ಮುಗೀತು, ಸ್ನಾನ ಮಾಡಬೇಕು. ಫಸ್ಟ್ ಹೋಗಿ ನಾನು ಕಾಲೇಜ್ ಹೋಗ್ಬೇಕು, ಸ್ವಲ್ಪ ನನ್ನ ಮಗಂದೇನೋ ಫೀಸ್ ಕಟ್ಟೋಕ್ಕಿದೆ. ಸೊ ಹಂಗೆ ಹೋಗಿ ಫೀಸ್ ಕಟ್ಟಿ ಬರ್ತೀನಿ ಕರ್ಕೊಂಡು. ಹಾಗೆ ಟೈಮ್ ಆಯಿತು. ಸೊ ಎರಡು ಕೆಲಸನೂ ಆಗುತ್ತೆ. ಈಗ ಊಟ ಮಾಡ್ತಾಯಿದ್ದೀವಿ ನಾನು ಮತ್ತು ನನ್ನ ಮಗ. ಘೀ ರೈಸ್ ಮತ್ತು ಚಿಕನ್ ಸಾಂಬಾರು. ಇಲ್ಲಿ ಸ್ನಾನಕ್ಕೆ ಹೊರಟೆ. ಇವತ್ತು ಈ ಡ್ರೆಸ್ ಹಾಕೋಣ ಅಂತೇಳಿ ತೆಗೆದಿಟ್ಟಿದ್ದೆ, ಅದು ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸ್ನಾನ ಎಲ್ಲ ಮುಗಿಸಿ ನಮಾಜ್ ಮುಗಿಸ್ಕೊಂಡು ಈಗ ಒಂದು ಕಡೆ ಕೂತಿದ್ದೀನಿ ಬಂದು. ಇಂಥ ಕಿತ್ತಳೆ ಹಣ್ಣು ತಿಂತಾ ಕೂತಿದ್ದೆ. ಸೊ ಅದು ಕೂಡ ವೀಡಿಯೋ ಮಾಡೋದು. ಬಿಸಿಲು ನೋಡಿ ಹೇಗೆ ಹೊಡಿತಾ ಇದೆ ರೂಮಲ್ಲಿ ಅಂತ. ಮತ್ತು ಈವ್ನಿಂಗ್ ಆಯಿತು, ನನ್ನ ಮಗ ಬಂದ, 6:30 ಆಗಿತ್ತು. ಇವತ್ತು ಸ್ಪೋರ್ಟ್ಸ್ ಅಲ್ವಾ, ಸೊ ನಾಳೆನೂ ಅವ್ನಿಗೆ ಸ್ಪೋರ್ಟ್ಸ್ ಇದೆ. ಸೊ ಹಾಗಾಗಿ ಸ್ಟಡ್ಸ್ ಬೇಕು ಮಮ್ಮಿ, ಕಂಪಲ್ಸರಿ ನನಗೆ ಬೇಕು, ಕಾಲು ನೋವಾಗ್ತಾಯಿದೆ ಅಂತ ಹೇಳ್ದ. ಸೊ ಅವನದೆಲ್ಲ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಬಿಟ್ಟು ಬಂದುಬಿಟ್ಟಿದ್ದಾನೆ. ಸೊ ಹಾಗಾಗಿ ಹೋದ್ವಿ, ತೊಗೊಂಡು ಬರ್ತಾಯಿದ್ದೀವಿ. ಒಳ್ಳೆಯದೇ ಸಿಕ್ತು ಸ್ವಲ್ಪ. ಬಟ್ ಮಕ್ಕಳಿಗೆ ಸ್ಕೂಲಿಗೆ ಏನು ಇಂಪಾರ್ಟೆಂಟು ಅದು ತೆಗೀಲೇಬೇಕಲ್ವ, ಎಷ್ಟೊತ್ತಾದ್ರೂ. ಇಬ್ಬರು ಮೂರು ಜನನೂ ಹೋದ್ವಿ. ಸಾಯಂಕಾಲ ಆಗಿತ್ತು, ತುಂಬಾ ಟ್ರಾಫಿಕ್ ಆಯಿತಾ. ಸೊ 6:30 ಮೇಲೆ ದರ್ಗಾ ಹತ್ತಿರ ಬಂದ್ವಿ. ಮತ್ತಿಲ್ಲಿ ನೋಡಿ ಹೇಗಿದೆ ವೆದರ್ ಅಲ್ವಾ. ವೆದರು ನೈಟ್ ಆಗ್ತಾ ಆಗ್ತಾ ಕಲರ್ ನೋಡಿ ಆಕಾಶ ಹೇಗೆ ಕಾಣ್ತಾ ಇದೆ ಅಂಥೇಳಿ. ಸೊ ಒಂಥರ ಚಂದ. ಬಟ್ ಈ ಟೈಮಲ್ಲಿ ಟ್ರಾಫಿಕ್ ಮಾತ್ರ ತುಂಬಾ ಜಾಸ್ತಿ ಇರುತ್ತೆ, ತುಂಬಾ ಅಂದರೆ ತುಂಬಾ ಜಾಸ್ತಿ ಇರುತ್ತೆ. ನನ್ನ ಮಗ ಯಾವ ಯಾವ ಟೈಪೆಲ್ಲ ವೀಡಿಯೋ ಮಾಡ್ತಾಯಿದ್ದಾನೆ ನೋಡಿ. ಅವ್ರು ಇಟ್ಕೊಳ್ಳೋದೇ ಇಲ್ಲ ಫೋನು, ಎನಿ ಟೈಮ್ ನಾನೇ ಮಾಡೋದು. ಇನ್ನು ಹೆಂಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ಸ್ವಲ್ಪ ಹಿಡೀರೋ ಅಂತ ಹೇಳಿದರೆ ಏನೇನೆಲ್ಲ ಮಾಡ್ತಾರೆ ನೋಡಿ. ಹಿಂಗೆ ತಿರುಗ್ಸೋದಂತೆ, ಹಂಗೆ ಮಾಡೋದಂತೆ, ಅವ್ನು ದೊಡ್ಡವ್ನು ಹೇಳ್ಕೊಡೋದು, ಚಿಕ್ಕವ್ನು ಮಾಡೋದು. ಸೊ ಹಾಗಾಗಿ ಏನೋ ದಿನಕ್ಕೊಂದು ಏನಾದರೂ ಒಂದು ಕೆಲಸ ಇರುತ್ತೆ, ಹೋಗಿ ಬರ್ತೀವಿ. ಹೋಗಿ ಬಂದು ಸ್ವಲ್ಪ ನೆಮ್ಮದಿ ಇರುತ್ತೆ ಮನ್ಸಿಗೆ. ಮನೆ ಒಳಗೆ ಇರ್ತೀನಲ್ವ 24 ಅವರ್ಸು. ಸೊ ಹಾಗಾಗಿ ಸ್ವಲ್ಪ ಮಕ್ಕಳ ಜೊತೆ ಹೊರಗಡೆ ಹೋಗಿ ಬಂದಂಗೆ ಆಯಿತು. ಮತ್ತೇನು ಪರ್ಚೇಸ್ ಏನು ಮಾಡೋಕ್ಕೆ ಹೋಗಿಲ್ಲ, ಬಟ್ ಅದೊಂದು ಮಾತ್ರ ತೊಗೊಂಡ್ವಿ. ಅವನಿಗೆ ಏನು ಅವಶ್ಯಕತೆ ಇತ್ತು ಅದು ಮಾತ್ರ ತೊಗೊಂಡು ಬಂದ್ವಿ. ಮತ್ತು ನಿಮ್ಗೆ ಹೇಗೆ ಅನಿಸ್ತಾ ಇದೆ ನನ್ನ ಚಾನಲ್ಲು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನಾನು ತುಂಬಾ ಕಮ್ಮಿ ಹಾಕ್ತಾಯಿದ್ದೀನಿ ವೀಡಿಯೋಸೆಲ್ಲ. ಸೊ ಡೈಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಆಗೋದೇ ಇಲ್ಲ, ಕೆಲಸ ಇರುತ್ತೆ ಇಲ್ಲ. ನನಗೆ ಒಂದೊಂದು ಸರಿ ಏನಾದರೂ ಒಂದು ಪ್ರಾಬ್ಲಮಲ್ಲಿ ಮೂಡ್ ಸರಿ ಇರೋಲ್ಲ. ಸೊ ಹಾಗಾಗಿ ನೋಡಿ ತೊಗೊಬಂದ್ವಿ, ತುಂಬ ಚೆನ್ನಾಗಿರೋದೇ ಸಿಕ್ತು. ಸೊ ಅವನಿಗೆ ಇಂಪಾರ್ಟೆಂಟ್ ಇತ್ತು, ತುಂಬ ದಿನದಿಂದ ಹೇಳ್ತಾ ಇದ್ದ. ಸೊ ಒಳ್ಳೆ ಕಡೆಯೇ ಹೋಗಿದ್ವಿ, ಒಳ್ಳೆ ಕಡೆಯೇ ಸಿಕ್ತು. ಸ್ಪೋರ್ಟ್ಸಿಂದೇ ಒಂದು ಅಂಗಡಿ. ಸೊ ಸ್ಪೋರ್ಟ್ಸಿಂದ ಎಲ್ಲ ಥಿಂಗ್ಸ್ ಸಿಗುವಂಥ ಒಂದು ಅಂಗಡಿ. ಕಾಸ್ಟ್ಲಿ ಬಟ್ ಓಕೆ, ತುಂಬ ಕಮ್ಮಿ ತೊಗೊಂಡ್ರು ಕೂಡ ಮತ್ತು ಅದು ಜಾಸ್ತಿ ಯೂಸ್ ಬರಲ್ಲ ಅಂತ ಹೇಳಿ ಒಳ್ಳೆಯದೇ ತೊಗೊಂಬಂದ್ವಿ. ನನಗಿದು ನೋಡಿದ್ರೆ ಹೆದರಿಕೆ ಆಗೋದು ಯಾಕೆ ಗೊತ್ತಿಲ್ಲ, ಚೂಪ್ ಚೂಪಾಗಿದೆಯಲ್ವಾ. Thank you for watching, bye.